ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಸಂಜೆ ಒಂದು 5:15 ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನು ವ್ಲಾಗ್ ಅಂತ ಅಂದರೆ, ನಮ್ಮ ಸೊರೆಕಾಯಿನ ಕೊಯ್ತಾ ಇದ್ದೀವಿ. ಇಡೀ ನಮ್ಮ ತೋಟ ಎಲ್ಲ ಇವತ್ತು ಅಂದರೆ ಸುಮಾರು ಇಷ್ಟೇನೋ ಆಗೋಯ್ತು, ಇನ್ನು ಇಷ್ಟಿದೆ. ನಮ್ಮಮ್ಮ ಕೂಡ ಕೊಯ್ದು ಕೊಯ್ದು ಸುಸ್ತಾಗಿ ಕುತ್ಕೊಂಡವ್ರೆ, ನೀರು ಕುಡ್ಕೊಂಡು. ಚೊಂಬೆಲ್ಲಮ್ಮ ನೋಡಿ, ಚೊಂಬಲ್ಲಿದೆ ಚೊಂಬಲ್ಲಿದೆ. ಕಾಯಿ ಕೊಯ್ದು ಕೊಯ್ದು ಸುಸ್ತಾಗೋಗಿ ಆರಾಮಾಗಿ ಕುತ್ಕೊಂಡಿದ್ದಾರೆ. ಇನ್ನು ಇಷ್ಟಿದೆ, ಇಷ್ಟನ್ನು ಕೂಡ ನಾವು ಕೊಯ್ಬೇಕು. ಅಂದರೆ ನಮ್ಮಮ್ಮ ಬಂದು ಕೊಯ್ದು ಕೊಯ್ದು ಈ ರೀತಿಯಾಗಿ ಬೇಸನಲ್ಲಿ ಹಾಕ್ತಾರೆ. ನಾನು ಒತ್ಕೊಂಡೋಗಿ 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 ಎತ್ಕೊಂಡೋಗಿ ಅಲ್ಲಿ ಹಾಕ್ತೀನಿ. ಈ ಥರ ಒಂದು ಕೆಲಸ ನಡೀತಾ ಇದೆ. ಇಷ್ಟು ದಿನ ಬಂದು ಎಲ್ಲ ಗಾಡಿನಲ್ಲಿ ಓಡಾಡ್ತಾ ಇದ್ರಿ, ಆದರೆ ಮಳೆ ಬಿದ್ದಿರೋ ಒಂದು ಕಾರಣ ನಮ್ಮ ತೋಟದಲ್ಲಿ ಗಾಡಿ ಓಡಾಡೋಕ್ಕಾಗೋದಿಲ್ಲ. ಅದಕ್ಕೆ Nataraja service is the best service ಅಂತ ಒತ್ಕೊಂಡು ಹೋಗ್ತಾ ಇದ್ದೀನಿ. ಏನಂದರೆ ನಮ್ಮಮ್ಮ ಕಾಯಿನ ಕೊಯ್ದು ಕೊಯ್ದು ಈ ರೀತಿಯಾಗಿ ಬೇಸನಲ್ಲಿ ಹಾಕ್ತಾರೆ. ಈ ರೀತಿಯಾಗಿ ಒಂದು ಬೇಸನಲ್ಲಿ ಹಾಕ್ತಾರೆ. ಈ ರೀತಿಯಾಗಿ ಬೇಸನಲ್ಲಿ ಹಾಕಿದಾಗ ನಾನು ಎತ್ಕೊಂಡೋಗಿ ಎತ್ಕೊಂಡೋಗಿ ಒಂದು ಜಾಗದಲ್ಲಿ ಗುಡ್ಡೆ ಹಾಕ್ತೀನಿ. ಈ ಥರ ಒಂದು ಕೆಲಸ ನಡೀತಾ ಇದೆ. ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಕೊಯ್ಯಳಮ್ಮ, ಕತ್ಲಾಯ್ತಮ್ಮ ಅಮ್ಮ. ಫಸ್ಟ್ನೇದಾಗಿ ಎಲಡಿಕೆ ಹಾಕೊಂತವ್ರೆ. ಎಲಡಿಕೆ ಹಾಕೊಂಡ್ಮೇಲೆ ಬಾಕಿದ ಕೆಲಸ ಎಲ್ಲ. ಅಂದರೆ ನಮ್ಮ ಹಳ್ಳಿಗಳ ಕಡೆ ಇದೊಂದು ತೋಟದಲ್ಲಿ ಕೆಲಸ ಮಾಡಬೇಕಂದ್ರೆ ಮೇಯ್ನ್ ಬೇಕಾಗಿರೋದು ಎಲಡಿಕೆ ಈ ಹೆಂಗಸರ್ಗೆ, ಹೆಣ್ಮಕ್ಳಿಗೆ. ಬೇಕಾದ್ರೆ ಒಂದು ಟೈಮ್ ಬೇಕಾದ್ರೆ ಊಟ ಹಾಕ್ದಿರ ಬಿಟ್ಬಿಡ್ರಿ, ಅದು ಲೆಕ್ಕ ಬರೋದಿಲ್ಲ. ಊಟ ಹಾಕಿಲ್ಲ ಅಂದ್ರೂ ಕೂಡ ಕೆಲಸ ಮಾಡ್ತಾರೆ. ಆದರೆ ಎಲಡಿಕೆ ಇಲ್ಲ ಅಂದರೆ ಒಂದೇ ಒಂದು ಹುಲ್ಕಡ್ಡಿ ಎತ್ತು ಕೂಡ ಸೈಡ್ಗೆ ಹಾಕೋದಿಲ್ಲ. ಈ ರೀತಿಯಾಗಿ ಮಾಡ್ತಾರೆ ಹೆಣ್ಮಕ್ಳು ನಮ್ಮ ಕಡೆ. <laughs> ಏನಂದರೆ ಅವ್ರದ್ದು ಅವತ್ತಿಂದ ಅದೊಂದು ರೂಢಿ ಆಗ್ಬಿಟ್ಟಿರುತ್ತೆ, ಎಲೆ ಅಡಿಕೆ ಎಲೆ ಅಡಿಕೆ ಎಲೆ ಅಡಿಕೆ. ಅದೊಂದು ಇದ್ಬಿಟ್ರೆ ಸಾಕು, ಏನು ಬೇಕಾದ್ರೆ ಕೆಲಸ ಮಾಡ್ತಾರೆ. ಅದೊಂದಿಲ್ಲ ಅಂದರೆ ಏನು ಕೆಲಸ ಕೂಡ ಮಾಡೋದಿಲ್ಲ ಅಂತೆ. ಅಂದರೆ ಆ ಎಲೆ ಅಡಿಕೆ ಇಲ್ಲ ಅಂದರೆ ಅವ್ರಿಗೆ ತಲೆ ಕೂಡ ಓಡೋದಿಲ್ಲ ಅಂತೆ, ಆ ಥರ ಹೇಳ್ತಾರೆ. ಅಂದರೆ ಒಂದೊಂದು ಟೈಮ್ ಏನಾದ್ರು ಮರ್ತ್ಬಿಟ್ಟು ತೋಟ ಕಡೆ ಬಂದ್ಬಿಟ್ರೆ ತಿರ್ಗಾ ನಮ್ಮ ಕೈಯಾಗಿತ್ತ ಎತ್ಕೊಂಡು ತರ್ಸ್ಕೊಬರೋವರೆಗೂ ಅವ್ರಿಗೆ ನಿದ್ದೆ ಬರೋದಿಲ್ಲ. ಆ ರೀತಿಯಾಗಿ ಕೆಲಸ ಕೊಡ್ತಾರೆ ನಮಗೆ ಈ ಹೆಂಗಸ್ರುಗಳು. ಅಲ್ಲ ನಮ್ಮ ಓಕೆ, ಅವರೇನೋ ಮುಖ ತೋರಿಸ್ದಿರ ಆ ಕಡೆ ತೋರಿಸ್ಕೊಂಡಿದ್ದಾರೆ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ. ಇಲ್ಲಿ ನೋಡ್ತಾ ಇಲ್ಲಿ ಕಾಣಿಸುತ್ತೆ.
ಕಾಣ್ ಗೊತ್ತು.
ಹ್ಞೂ, ಆಮೇಲೆ ಕ್ಯಾಮ್ರಾಕ್ಕೆಲ್ಲ ನಾ ಬೆರಳು ಆಟ ಹಾಕ್ಬಿಡಿ. ಹಾಂ, ಅದೇ ಥರ ಇಟ್ಕ. ಹಾಂ.
ಹ್ಞೂ.
ಓಕೆ ಫ್ರೆಂಡ್ಸ್, ನನ್ನ ಒಂದು ಕೆಲಸ ಬಂದು ಈ ರೀತಿಯಾಗಿರುತ್ತೆ. ಏನಂದ್ರೆ ನಮ್ಮಮ್ಮ ಕೊಯ್ಯೋದು, ನಾನು ಬಂದು ಈ ರೀತಿಯಾಗಿ ಬೇಸನಲ್ಲಿ ಎತ್ಕೊಂಬಂದು ಸಾಗ್ಸೋದು. ಈ ರೀತಿಯಾಗಿ ಸಾಗಿಸಿ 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 ನನ್ನ ಸೊಂಟನೇ ಬಿದ್ದೋಯ್ತು ಅಂತಾನೆ ಹೇಳ್ಬೋದು ಈ ಸೋರೆಕಾಯಿನ ಒತ್ತು ಒತ್ತು. ಅಂದ್ರೆ ಈ ಟ್ರಿಪ್ ಏನೋ ಸ್ವಲ್ಪ ಕಡಿಮೆ, ನೆಕ್ಸ್ಟ್ ಟ್ರಿಪ್ಪಿಂದ ಜಾಸ್ತಿ ಇರುತ್ತೆ. ಅಂದ್ರೆ ಒಂದೊಂದು ಟ್ರಿಪ್ ಕಮ್ಮಿ ಇರುತ್ತೆ, ಒಂದೊಂದು ಟ್ರಿಪ್ ಜಾಸ್ತಿ ಇರುತ್ತೆ. ಕಡಿಮೆ ಇದ್ದಾಗ ನೋ ಪ್ರಾಬ್ಲಮ್, ಜಾಸ್ತಿ ಇದ್ದಾಗ ನಮ್ಮ ಈ ತರ ಒಂದು ಸೊಂಟ ಬಿದ್ದೋಗುತ್ತೆ. ಅದ್ರಲ್ಲಿ ಏನಂತ ಹೇಳಿದ್ರೆ ತ್ಯಾಮ ಇದೆ, ಅದಕ್ಕೋಸ್ಕರ ತೋಟದಲ್ಲಿ ಗಾಡಿ ಓಡಾಡೋದಿಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಬರ್ತಾ ಇದ್ದೀನಿ. ಓಕೆ, ಇವತ್ತು ಕ್ಯಾಮ್ರಾ ಮ್ಯಾನ್ ಆಗಿರೋದು ನಮ್ಮಮ್ಮ. ನಮ್ಮಮ್ಮ ಬಂದು ವಿಡಿಯೋ ಮಾಡ್ತಾ ಇದ್ದಾರೆ, ನಾನು ಬಂದು ಕೆಲಸ ಮಾಡ್ತಾ ಇದ್ದೀನಿ. ಈ ಕಡೆ ಬಾ, ಆ ಕಡೆ ನಿಂತ್ಕ. ಏಯ್ ಅಲ್ಲೋಗು, ಇನ್ನೂ ಹೋಗ್ ದೂರ, ಅಲ್ಲೇ ನಿಂತ್ಕ. ಹೋಗಂದ್ರೆ ಅಲ್ಲಿ ಹೋಗ್ಬಿಡು. ಹಾ ಸಾಕು. ಓಕೆ ಫ್ರೆಂಡ್ಸ್, ಆ ರೀತಿಯಾಗಿ ಒತ್ಕೊಂಡ್ಬಂದಿದ್ದೆಲ್ಲ ಇಲ್ಲಿ ನಾವು ಜೋಡಿಸ್ಕೊಂತೀವಿ. ಏನಂದ್ರೆ ಎಲ್ಲ ಬೇರೆ ತರಕಾರಿಗಳ ಸುರಿದಂಗೆ ಎತ್ತಿ ನಾವು ಸುರಿಯೋಕ್ಕಾಗೋದಿಲ್ಲ, ನಿಧಾನಕ್ಕೆ ಜೋಡಿಸ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಕಾಯಿ ಬಂದು ಕ್ರೈಚಸ್ ಆಗುತ್ತೆ, ಅದಕ್ಕೋಸ್ಕರ. ಆ ಕಡೆ ಹೋಗು, ಚೇರ್ ಹತ್ರಕ್ಕೆ ಹೋಗು, ಹೋಗಿ ಇನ್ನ ಅಲ್ಲಿ ಚೇರ್ ಹತ್ರಕ್ಕ ಕಾಣಿಸ್ತಾ ಇದೀನಾ?
ಸಾಕು ಕೊಡಮ್ಮ. ಓಕೆ ಫ್ರೆಂಡ್ಸ್, ಈ ರೀತಿಯಾಗಿ ಒಂದು ಕಾಯಿಗಳನ್ನ ನಾವು ಜೋಡಿಸ್ಕೊಂತೀವಿ. ಅಂದರೆ ಬೇರೆ ಒಂದು ತರಕಾರಿಗಳು ಬೀನ್ಸು ಮತ್ತು ತೊಂಡೆಕಾಯಿ ಏನಾನ ನಾವು ಟಾರ್ಪಲ್ ಮೇಲೆ ಹಾಕ್ಬೇಕಂತ ಹೇಳಿದ್ರೆ ಎತ್ಕೊಂಬಂದು ಸುರಿದು ಬಿಡ್ತೀವಿ. ಆದರೆ ಈ ಒಂದು ಸೋರೆಕಾಯಿನ ಆ ಥರ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಕ್ರಾಚಸ್ ಬರುತ್ತೆ. ಆ ಒಂದು ಥರ ಏನಾರ ಕ್ರಾಚಸ್ ಬಂದಿದೆ ಅಂತ ಹೇಳಿದ್ರೆ ಅದು ಮಾರ್ಕೆಟ್ಗೆ ಹೋಗೋ ತಕ್ಷಣ ಕಳುಪ್ ತಿರುಗ್ಬಿಡುತ್ತೆ. ಆ ಕಳುಪ್ ತಿರುಗಿದೆ ಅಂದರೆ ಮಾರ್ಕೆಟಲ್ಲಿ ಬೇಡಿಕೆ ಕಮ್ಮಿ ಇರುತ್ತೆ. ಅದಕ್ಕೋಸ್ಕರ ಬಂದು ಈ ರೀತಿಯಾಗಿ ನಿಧಾನಕ್ಕೆ ಒಂದೊಂದೇ ಕಾಯಿನ ನಾವು ಜೋಡಿಸ್ಬೇಕಾಗುತ್ತೆ. ಏನಂದರೆ ಈ ಥರ ಒಂದು ನಮ್ಮಮ್ಮ ಬಂದು ಕಾಯಿ ಕೊಯ್ತಾರೆ, ನಾನು ಬಂದು ಈ ರೀತಿಯಾಗಿ ಸಾಗಿಸ್ತೀನಿ. ಇವತ್ತು ವಿಡಿಯೋ ಬಂದು ನಮ್ಮಮ್ಮ ಮಾಡಿದ್ದಾರೆ, ಇಲ್ಲೇ ಕೂತ್ಕೊಂಡಿದ್ದಾರೆ ನೋಡಿ. ಮತ್ತೆ ತೆಗಿಯಮ್ಮ, ಪರವಾಗಿಲ್ಲ, ಮುಖ ಮುಚ್ಕೊಂತ ಇದ್ದಾರೆ, ತೆಗಿಯಮ್ಮ. ನೋಡಿ ಇವರೇ ನಮ್ಮಮ್ಮ. ಏನಂದ್ರೆ ನಂದು ನಮ್ಮ ಅಮ್ಮಂದು ಸೊರೆಕಾಯಿ ಕೊಯ್ಯೋದು ಪ್ರತಿ ದಿನನೂ ಕೂಡ ನಮ್ಮಿಬ್ಬರದೇ ಡ್ಯೂಟಿ ಅಂತಾನೆ ಹೇಳ್ಬೋದು. ಏನಂದ್ರೆ ನಮ್ಮಿಬ್ಬರದೇ ಈ ಒಂದು ಡ್ಯೂಟಿ ಬಂದು ನಮ್ಮಮ್ಮ ಬಂದು ಕೊಯ್ಯೋದು, ನಾನು ಬಂದು ಸಾಗ್ಸೋದು, ಈ ರೀತಿಯಾಗಿ ಒಂದು ಕೆಲಸ ಮಾಡ್ಕೊತೀವಿ. ಇದೇ ಕೆಲಸ ಅನ್ನೋದಿಲ್ಲ, ಪ್ರತಿಯೊಂದು ಕೆಲಸ ಕೂಡ ಅಷ್ಟೇ ನಾನು ನಮ್ಮಮ್ಮ ಇಬ್ಬರು ಕೂಡ ಮಾಡ್ಕೊತೀವಿ. ಏನಂತ ಹೇಳಿದ್ರೆ ನಮ್ಮಮ್ಮನ ಬದಲು ನನಗೆ ಒಂಥರ ಫ್ರೆಂಡ್ ಅಂತಾನೆ ಹೇಳ್ಬೋದು. ಅಷ್ಟು ಕ್ಲೋಸ್ ಆಗಿರ್ತೀವಿ, ಅಷ್ಟು ಕ್ಲೋಸ್ ಆಗಿ ನಾವು ಕೆಲಸ ಮಾಡ್ಕೊತೀವಿ ತೋಟಗಳಲ್ಲಿ. ಈ ರೀತಿಯಾಗಿ ನಾವು ನಮ್ಮ ಒಂದು ಕೆಲಸ ದಿನನಿತ್ಯ ನಡೀತಾ ಇರುತ್ತೆ. ಅದರಲ್ಲಿ ಏನಂತ ಹೇಳಿದ್ರೆ ಈ ರೀತಿ ಕೆಲಸ ಮಾಡುವಾಗ ರೇಗ್ಸೋದು ಜಾಸ್ತಿ, ಈ ರೀತಿಯಾಗಿ ಒಂಥರ ಆಟ ಆಡ್ಕೊಂಡಂಗೆ ಕೆಲಸ ಮಾಡ್ಕೊತೀವಿ. ಪ್ರತಿಯೊಂದು ಕೂಡ ಅಷ್ಟೇ. ಜಾಸ್ತಿ ಅಂದರೆ ನಮ್ಮ ತೋಟದಲ್ಲಿ ಬಂದು ನಾನು ಮತ್ತು ನಮ್ಮಮ್ಮ ಇಬ್ಬರು ಜಾಸ್ತಿ ಕೆಲಸ ಮಾಡೋದು. ಮತ್ತು ಅಷ್ಟೇ ಒಂದು ತರಲೆ ಮಾತುಗಳಿರುತ್ತೆ, ಅಷ್ಟೇ ಒಂದು ಕಾಮಿಡಿ ಇರುತ್ತೆ. ಅಂದರೆ ನನಗೆ ಬಂದು ನಮ್ಮಮ್ಮ ಇರಬೇಕು ತೋಟದಲ್ಲಿ ಪ್ರತಿಯೊಂದು ಕೆಲಸ ಮಾಡೋಗೂ ಅಷ್ಟೇ. ಜೊತೆಯಲ್ಲಿ ನನಗೆ ನಮ್ಮಮ್ಮ ಇರಬೇಕು, ನಮ್ಮ ಅಮ್ಮನಿಗೆ ನಾನು ಇರಬೇಕು. ಯಾಕಂತ ಹೇಳಿದ್ರೆ ಒಂಥರ ಟೈಮ್ ಪಾಸ್ ಚೆನ್ನಾಗಾಗುತ್ತೆ. ಮಾತಾಡ್ಕೊಂಡು ಕೆಲಸ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಒಂದು ಟೈಮ್ ಪಾಸ್ ಚೆನ್ನಾಗಾಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಓಕೆ, ಈಗ ಬಂದು ಸಂಜೆ ಒಂದು 6 ಗಂಟೆ ಆಗ್ತಾ ಬಂದಿದೆ. ಸೂರ್ಯ ಕೂಡ ಮುಳುಗಿದ್ದಾನೆ. ಅಂದರೆ ಬೆಳಗ್ಗೆ ಒಂದು 7:30ಗೆ ಏನೋ ಬಂದ್ರಿ ತೋಟಕ್ಕೆ. ತೋಟಕ್ಕೆ ಬಂದು ಕಳೆಯವ್ರು ಎದ್ದಿತ್ತು, ಅದೆಲ್ಲ ಕೆಲಸ ಮುಗಿಸಿ ಅದಾದಮೇಲೆ ಹೂವು ಮಳ್ಳೆ ಹೂವು ಹಾಕಿತ್ತು. ಇವಾಗ ಒಂದು ಸೋರೆಕಾಯಿ ಇದೇ ರೀತಿ ಸೋರೆಕಾಯಿ ಬಂದು ಕಟಾವು ಮಾಡಿದ್ದಾಯಿತು. ಇದೇ ರೀತಿಯಾಗಿ ನಮ್ಮ ಒಂದು ದಿನಚರಿ ಇರುತ್ತೆ. ಬೆಳಗಿಂದ ಸಂಜೆವರೆಗೂ ಕಷ್ಟ ಬಿದ್ದು ದುಡಿತೀವಿ. ಇನ್ನೇನು ಸಂಜೆ ಕತ್ಲಾಗ್ತಾ ಬಂದಿದೆ. ಇವಾಗ ಮನೆಗೆ ಹೋಗಿ ಒಂದು ಕಪ್ಪು ಟೀ ಕುಡಿದ್ಬಿಟ್ಟು ಅದಾದಮೇಲೆ ಸ್ವಲ್ಪ TV ಗಿವಿ ನೋಡಿ, ಅದಾದಮೇಲೆ ನೆಕ್ಸ್ಟು ಒಂದು ಸೀರಿಯಲ್ ಅಂತೂ ನನಗೆ ಫುಲ್ಲು ಫೇವ್ರೇಟ್ ಅದು. ಆ ಸೀರಿಯಲ್ನ ನೋಡ್ತೀವಿ ಕಲರ್ಸ್ ಕನ್ನಡದಲ್ಲಿ. ಭಾಗ್ಯ, ಅದು ಯಾವ್ದಪ್ಪ ಅದು ಸೀರಿಯಲ್ ಹೆಸರು ಚೆನ್ನಾಗಿತ್ತದು, ಭಾಗ್ಯಲಕ್ಷ್ಮಿ. ಆ ಒಂದು ಸೀರಿಯಲ್ನ ನೋಡ್ತೀವಿ. ಅದಂತೂ ಸಿಕ್ಕಾಪಟ್ಟೆ ನನಗೆ ಇಷ್ಟ ಆಗ್ಬಿಟ್ಟಿದೆ ನಡುವೆ. ಅದೊಂದು ಸೀರಿಯಲ್ ನೋಡ್ತೀವಿ. ಆ ಸೀರಿಯಲ್ನ ನೋಡಿದಾದ್ಮೇಲೆ ಇವತ್ತು ಸೋರೆಕಾಯಿ ಕಟಾವು ಮಾಡಿದ್ದೀವಿ. ಅದಕ್ಕೆ ನ್ಯೂಸ್ ಪೇಪರು ಸ್ವಲ್ಪ ಕೊಯ್ಬೇಕು. ಆ ನ್ಯೂಸ್ ಪೇಪರು ಸ್ವಲ್ಪ ಕೊಯ್ದು ಅದಾದಮೇಲೆ ನೆಕ್ಸ್ಟು ನನ್ನ ಒಂದು ಯೂಟ್ಯೂಬ್ ಕೆಲಸ ನಡೆಯುತ್ತೆ. ಎಡಿಟಿಂಗು ಮತ್ತು ತನ್ಮೇಲು ಇದೆಲ್ಲ ಕ್ರಿಯೇಟ್ ಮಾಡಬೇಕಾಗುತ್ತೆ. ಅದನ್ನೆಲ್ಲ ನನ್ನ ಒಂದು ಕೆಲಸ ಮಾಡ್ಕೊತೀನಿ. ಯಾಕಂತ ಹೇಳಿದ್ರೆ ನಾಳೆ ಮಧ್ಯಾಹ್ನ 1 ಗಂಟೆಗೆ ನಮ್ಮ ಒಂದು ವಿಡಿಯೋ ಅಪ್ಲೋಡ್ ಆಗಬೇಕಲ್ವ ಯೂಟ್ಯೂಬಲ್ಲಿ, ನಮ್ಮ ಸಬ್ಸ್ಕ್ರೈಬರ್ಸ್ ನೋಡಬೇಕಲ್ವ, ಅವರು ಕೂಡ ಕಾಯ್ತಾ ಇರ್ತಾರೆ ನಮ್ಮ ಸಬ್ಸ್ಕ್ರೈಬರ್ಸು.
ಮಧ್ಯಾಹ್ನ 1 ಗಂಟೆಗೆಲ್ಲ ನಮ್ಮ Venky's Village Life YouTube ಚಾನಲಲ್ಲಿ ನಮ್ಮ ಒಂದು ವಿಡಿಯೋ ಅಪ್ಲೋಡ್ ಆಗಿಬಿಡುತ್ತೆ. ಹಾಗೆ ಫ್ರೆಂಡ್ಸ್, ನಮ್ಮ Venky's Village Life YouTube ಚಾನಲಲ್ಲಿ ಇತ್ತೀಚೆಗೆ ಬಂದು ಸ್ವಲ್ಪ ನೋಡ್ತಾ ಇದ್ದೀರಾ. ಆದರೆ ಹಿಂದೆ ಮಾಡಿರೋ ಒಂದು ವಿಡಿಯೋಗಳು ಸುಮಾರು 4 ವರ್ಷದಿಂದ 4 ವರ್ಷ 5 ವರ್ಷದಿಂದ ಮಾಡಿರೋ ಒಂದು ವಿಡಿಯೋಗಳು ಯಾರೂ ಕೂಡ ನೋಡ್ತಾ ಇಲ್ಲ. ದಯವಿಟ್ಟು ನೀವಾದರೂ ಹೋಗಿ ನೋಡ್ರಿ, ನಿಮಗೆ ಯಾವ್ದು ಇಷ್ಟ ಆಗುತ್ತೋ. ಸುಮಾರು ನಮ್ಮ Venky's Village Life YouTube ಚಾನಲಲ್ಲಿ ಸುಮಾರು 1000ಕ್ಕಿಂತ ಹೆಚ್ಚು ವೀಡಿಯೋಸ್ಗಳಿದ್ದಾವೆ. ನಿಮಗೆ ಯಾವುದು ವೀಡಿಯೋ ಇಷ್ಟ ಆಗುತ್ತೆ ಅದನ್ನು ಕ್ಲಿಕ್ ಮಾಡಿ ನೋಡಿ, ಎಂಜಾಯ್ ಮಾಡಿ. ಹಾಗೆ ನಮ್ಮಂಥ ಸಣ್ಣ ಪುಟ್ಟ ರೈತರಿಗೆ, ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ಗೆ ದಯವಿಟ್ಟು ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಕೆಲಸ ಹೇಗಿತ್ತು ಅಂತ. ಅಂದರೆ ದಿನನಿತ್ಯ ಒಂದು ಕೆಲಸ ಈ ರೀತಿಯಾಗಿರುತ್ತೆ. ಬೆಳಗ್ಗೆ ಸೂರ್ಯ ಈ ಕಡೆ ಹುಟ್ಟಿದಾಗಿಂದ ಹಿಡಿದು ಈ ಕಡೆ ಮುಳುಗೋವರೆಗೂ ಕೂಡ ಈ ರೀತಿಯಾಗಿ ನಮ್ಮ ಒಂದು ಕೆಲಸಗಳಿರುತ್ತೆ. ಇದೇ ರೀತಿಯಾಗಿ ನಮ್ಮ ಒಂದು ಕೆಲಸದಲ್ಲೇ ನಾವು ಕೆಲಸ ಹುಡ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಜೀವನ ಸೂಪರ್ ಅಂತಲೇ ಹೇಳ್ಬೋದು. ಅಂದರೆ ಒಂದೊಂದು ಟೈಮು ಬೇಜಾರಾಗುತ್ತೆ, ಅದು ಸಹಜ. ಏನಕ್ಕಪ್ಪ ಬೇಜಾರು ಅಂತ ಹೇಳಿದ್ರೆ ತರಕಾರಿಗಳು ಡೌನ್ ಆಗೋದು, ಜಾಸ್ತಿ ಆಗೋದು, ಈ ರೀತಿಯಾಗಿರುತ್ತೆ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ, ಅದು ನಮ್ಮ ಮುತ್ತಾತನ ಕಾಲದಿಂದ ಅದು ವಂಶ ಪರಂಪರೆಯಾಗಿ ಬಂದ್ಬಿಟ್ಟಿದೆ. ಬೆಲೆಗಳು ಹೆಕ್ಕೋದು ಇಳಿಯೋದು ಈ ರೀತಿಯಾಗಿ ಒಂದು ಕಾಮನ್ ಅಂತಲೇ ಹೇಳ್ಬೋದು. ಓಕೆ, ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ? ಜೀವನ ಹೇಗೆ ಬರುತ್ತೋ ಆ ರೀತಿಯಾಗಿ ಜೀವನನ ಸಾಗಿಸ್ಕೊಂಡು ಹೋಗ್ತಾನೆ ಇರಬೇಕು, ಅದೇ ನಮ್ಮ ಒಂದು ಕೆಲಸ ಆಗಿರುತ್ತೆ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಸಣ್ಣ ಒಂದು ಬ್ಲಾಗ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾವುದೋ ಸೀರಿಯಲ್ ಬಗ್ಗೆ ಮಾತಾಡಿದೆ, ಅದೇನೋ ಅಡ್ವರ್ಟೈಸ್ ಅಂತ ತಿಳ್ಕೊಂಡು ಹೋಗ್ಬಿಡ್ರಿ ದಯವಿಟ್ಟು. ಅದು ಸುಮ್ಮನೆ ನನ್ನ ಒಂದು ಮನೆಗೆ ಹೋದ್ಮೇಲೆ ನನ್ನ ಒಂದು ಕೆಲಸ ಹೇಗಿರುತ್ತೆ ಅಂತ ಅದನ್ನು ಒಂದು ಸಣ್ಣದಾಗಿ ನಿಮಗೆ ಹೇಳಿದ್ದು. ಯಾಕಂತ ಹೇಳಿದ್ರೆ ನಮ್ಮ ಒಂದು ಯೂಟ್ಯೂಬಲ್ಲಿ ಒಂದಷ್ಟು ರೂಲ್ಸ್ಗಳಿದ್ದಾವೆ, ಆ ರೂಲ್ಸ್ಗಳೆಲ್ಲ ನಾವು ಫಾಲೋ ಮಾಡಬೇಕಾಗುತ್ತೆ. ನಾವೇ ಅವರು ಅಡ್ವರ್ಟೈಸ್ ಹಾಕ್ಬೋದು ನಮ್ಮ ಒಂದು ವೀಡಿಯೋನಲ್ಲಿ, ಆದರೆ ನಮ್ಮಷ್ಟಕ್ಕೆ ನಾವೇ ಯಾವುದೋ ಅಡ್ವರ್ಟೈಸ್ ಥರ ನಾವು ಮಾಡೋಕ್ಕಾಗೋದಿಲ್ಲ. ಆ ಥರ ಏನಾರು ಮಾಡೋಕ್ಕೋದ್ರೆ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ, ಅದು ನಮಗೆ ಇದು ತುಂಬ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಸುಮ್ಮನೆ ಅದೊಂದು ಮಾತು ಹೇಳಿದಷ್ಟೇ. ಓಕೆ, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಈಗ ಮನೆಗೆ ಹೋಗೋ ಒಂದು ಟೈಮ್, ಮತ್ತು ನಾಳೆ ತೋಟಕ್ಕೆ ಬರ್ತೀವಿ, ಮತ್ತು ವಿಡಿಯೋನ ಶುರು ಮಾಡ್ತೀವಿ, ಮತ್ತು ನಿಮ್ಮ ಮುಂದೆ ಬರ್ತಾನೆ ಇರ್ತೀವಿ. ಓಕೆ, ನಾಳೆ ಸಿಗೋಣ ಮತ್ತೆ ಹೊಸ ವಿಡಿಯೋನಲ್ಲಿ. ಬಾಯ್.